Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ ಫ್ರೆಂಡ್ಸ್? ನಾನು ನಿಮ್ಮ ರೇಖಾ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಫ್ರೆಂಡ್ಸ್, ನನಗೆ ಇಬ್ಬರು ಹೆಣ್ಣು, ಒಂದು ಹೆಣ್ಮಗು ಒಂದು ಗಂಡ್ಮಗು ಇರೋದ್ರಿಂದ ಹೆಣ್ಮಗು ಸಿಮ್ಟಮ್ಸ್ ಏನಿತ್ತು ಮತ್ತು ಗಂಡ್ಮಗು ಸಿಂಪ್ಟಮ್ ಸಿಮ್ಟಮ್ಸ್ ಏನಿತ್ತು ಅನ್ನೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ನನ್ನ ಮಗಳ ಪ್ರೆಗ್ನೆನ್ಸಿಯಲ್ಲಿ ನನಗೆ ಯಾವ್ಯಾವ ಸಿಮ್ ಸಿಮ್ಟಮ್ಸ್ ಇತ್ತು ಅನ್ನೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಮಗಂದು ಸಿಮ್ಟಮ್ಸ್ ಏನಿದೆ ಅಂದರೆ ಗಂಡ್ಮಗು ಕ್ಯಾರಿ ಕ್ಯಾರಿಂಗ್ ಇದ್ದಾಗ ಏನೇನು ಸಿಮ್ಟಮ್ಸ್ ಇತ್ತು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಕೆಲವೊಂದು ಸಿಮ್ಟಮ್ಸು ನನ್ನ ಮಗಳಲ್ಲಿ ಮಗಳ ಪ್ರೆಗ್ನೆನ್ಸಿಯಲ್ಲೂ ಇತ್ತು, ಮಗನ ಪ್ರೆಗ್ನೆನ್ಸಿಯಲ್ಲೂ ಇತ್ತು. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಈ ವಿಡಿಯೋದಲ್ಲಿ ಮಾತ್ರ ನನ್ನ ಮಗಳ ಅಂದರೆ ನನಗೆ ಫಸ್ಟು ಹೆಣ್ಮಗು ಆಗಿರೋದ್ರಿಂದ ಹೆಣ್ಮಗು ಸಿಮ್ಟಮ್ಸ್ ನನಗೇನಿತ್ತು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಕೆಲವ್ರಿಗೆ ಎಲ್ಲರಿಗೂ ಇದೇ ಸಿಮ್ಟಮ್ಸ್ ಇರಬೇಕು ಅಂತಿಲ್ಲ, ಒಬ್ರೊಬ್ರಿಗೆ ಒಂದೊಂದು ಥರ ಲಕ್ಷಣಗಳಿರುತ್ತೆ, ಸಿಮ್ಟಮ್ಸ್ ಇರುತ್ತೆ. ನನಗೆ ಯಾವುದಿತ್ತು ಅಂತ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ನಾನು ಕನ್ಸೀವ್ ಆಗಿದ್ದಾಗ ಯೂಟ್ಯೂಬೆಲ್ಲ ಜಾಸ್ತಿ ಚೆಕ್ ಮಾಡ್ತಾಯಿದ್ದೆ. ಸೊ ನನಗೆ ಯಾವ ಮಗು ಆಗ್ಬೋದು, ಇವರು ಹೇಳೋ ಲಕ್ಷಣಗಳು ನನ್ನ ನನ್ನಲ್ಲಿ ಇದೆಯಾ, ಸಿಮ್ಟಮ್ಸ್ ನನಗಿದೆಯಾ, ನನಗೆ ಮೇ ಬಿ ಹೆಣ್ಮಗು ಆಗುತ್ತಾ ಗಂಡು ಮಗು ಆಗುತ್ತಾ ಅನ್ನೋದು ಕ್ಯೂರಿಯಾಸಿಟಿ ಎಲ್ಲರಿಗೂ ಇದ್ದಿರುತ್ತೆ ಫ್ರೆಂಡ್ಸ್. ನಾನಂತೂ ತುಂಬ ಸರ್ಚ್ ಮಾಡ್ತಾಯಿದ್ದೆ ಯೂಟ್ಯೂಬ್ಸಲ್ಲಿ, ಯಾರ್ಯಾರು ಏನೇನು ಹೇಳ್ತಾರೆ ಅನ್ನೋದನ್ನ ನಾನು ತುಂಬ ಸರ್ಚ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಾನು ನನ್ನ ಎಕ್ಸ್ಪೀರಿಯನ್ಸ್ ನನ್ನ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳ ಪ್ರೆಗ್ನೆನ್ಸಿಯಲ್ಲಿ ನನಗೆ ಯಾವ್ಯಾವ ಸಿಮ್ಟಮ್ಸ್ ಇತ್ತು ಅನ್ನೋದು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಮನೇಲಿ ಒಂದ್ಸಲ ಅದು ಪ್ರೆಗ್ನೆನ್ಸಿ ಕಿಟ್ ತೊಗೊಂಬಂದು ಚೆಕ್ ಮಾಡಿದ್ವಿ, ಡಬಲ್ ಲೈನ್ ಬಂದಿತ್ತು ಪಾಸಿಟಿವ್ ಅಂತ. ಸೊ ಆಮೇಲೆ ಹೋಗಿ ಏನಪ್ಪ ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ಫ್ರೆಂಡ್ಸ್. ಅವರು ಕೂಡ ಅಲ್ಲಿ ಟೆಸ್ಟ್ ಮಾಡಿ ನನ್ನ ವೆಯ್ಟೆಲ್ಲ ಚೆಕ್ ಮಾಡಿ ಮತ್ತು ಒಂದು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ ಕೊಟ್ಟರು ಫ್ರೆಂಡ್ಸ್. ಅವರು ತರ್ಟಿ ಡೇಸಿಂದ ಕುಡೀರಿ ಆಮೇಲೆ ಬನ್ನಿ ಅಂತ ಹೇಳಿದ್ರು ಫ್ರೆಂಡ್ಸ್. ನೆಕ್ಸ್ಟು ಹಾಗೆ ಏನಿತ್ತು ಅಂತಂದರೆ ನನಗೆ ಅಷ್ಟು ಜಾಸ್ತಿ ವಾಮಿಟಿಂಗು ಆ ಥರ ಎಲ್ಲ ಏನೂ ಇದ್ದಿಲ್ಲ ಫ್ರೆಂಡ್ಸ್. ಜಾಸ್ತಿನೂ ಇಲ್ಲ ಅಂತ ಕಡಿಮೆನೂ ಇಲ್ಲ, ಅಂದರೆ ಒಂದು three to four times daily ಆಗ್ತದಿಲ್ಲ, ಒಂದು ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ, ಅಮ್ಮಮ್ಮ ಅಂದರೆ ಒಂದು ನಾಲ್ಕು ಸಲ ಆಗೋದು ಫ್ರೆಂಡ್ಸ್ ಅಷ್ಟೇ. ಜಾಸ್ತಿ ನನಗೆ ಆ ಥರ ಏನೂ ಆಗ್ತಾಯಿದ್ದಿಲ್ಲ. ನಾನು ಚೆನ್ನಾಗಿ ಊಟ ಮಾಡ್ತಾಯಿದ್ದೆ. ಬಟ್ ಕೆಲವೊಂದು ಮಸಾಲೆ ಐಟಮ್ಗಳು ತಿಂದರೆ ನನಗಿಲ್ಲಿ ಒಂಥರ ವಾಮಿಟ್ ಬರೋ ಥರ ಆಗೋದು. ನಾನು ಸೊ ಆ ಫುಡ್ನ ಅವಾಯ್ಡ್ ಮಾಡ್ತಾಯಿದ್ದೆ. ನನಗೇನು ಇಷ್ಟ ಆಗುತ್ತೋ ಅದು ತಿಂತಾಯಿದ್ದೆ ಫ್ರೆಂಡ್ಸ್. ಡಾಕ್ಟರ್ ಸಹ ಅದನ್ನೇ ಹೇಳ್ತಾರೆ, ಈ ನಾಸಿಯಾ ಇರೋ ಟೈಮಲ್ಲಿ ಮನೇಲಿರೋರು ಬಲವಂತ ಮಾಡಿ ಎಷ್ಟಾಗುತ್ತೋ ಅಷ್ಟು ತಿನ್ನು ತಿನ್ನು ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಆ ರೀತಿ ಮಾಡಬಾರ್ದಂತೆ. ಅವರು ಪ್ರೆಗ್ನೆಂಟ್ ಲೇಡಿಗೆ ಏನು ತಿನ್ನಬೇಕು ಅಂತ ಅನಿಸುತ್ತೆ, ಅವ್ರಿಗೆ ಏನು ತಿಂದರೆ ಸಮಾಧಾನ ಅನಿಸುತ್ತೆ, ಹಾಗೆ ಅವ್ರಿಗೆ ತಿನ್ನೋದಕ್ಕೆ ಬಿಡಬೇಕಂತೆ ಫ್ರೆಂಡ್ಸ್. ಒಂದು ತ್ರೀ ಮಂತ್ಸ್ವರೆಗೂ ಸ್ವಲ್ಪ ಕೆಲವ್ರಿಗೆ ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಕಮ್ಮಿ ಇರುತ್ತೆ. ನನಗಂತೂ ವಾಮಿಟಿಂಗ್ ಅನ್ನೋದೇ ಇರಲಿಲ್ಲ ಫ್ರೆಂಡ್ಸ್, ಅಷ್ಟು ಜಾಸ್ತಿ ಏನೂ ಇದ್ದಿಲ್ಲ. ಬಟ್ ಜಾಸ್ತಿ ಸುಸ್ತಾಗೋದು, ಏನೋ ಕೆಲಸ ಮಾಡೋಕ್ಕಾಗ್ತಾಯಿದ್ದಿಲ್ಲ. ಅಂದರೆ ನಾನು ಆ್ಯಕ್ಟಿವ್ ಆಗೇ ಇದ್ದೆ ಫ್ರೆಂಡ್ಸ್, ಅದು ತುಂಬ ಬೆಡ್ ರೆಸ್ಟ್ ಮಾಡುವಷ್ಟು ಸುಸ್ತೇನೂ ಇದ್ದಿಲ್ಲ. ಎಲ್ಲ ಕೆಲಸನೂ ಮಾಡ್ತಾಯಿದ್ದೆ, ಮನೇಲಿ ಇರೋ ಎಲ್ಲ ಕೆಲಸಗಳು ಮಾಡ್ತಾಯಿದ್ದೆ, ಬಟ್ಟೆ ಒಗೆದು, ಪಾತ್ರೆ ತೊಳೆದು ಎಲ್ಲ ನಾರ್ಮಲಾಗೆ ಮಾಡ್ತಾಯಿದ್ದೆ. ಬಟ್ ಕೆಲವರು ಹೇಳೋರು, ಇಷ್ಟು ಕೆಲಸ ಮಾಡ್ತೀಯಾ, ಏನಾದರೂ ಅಬಾರ್ಷನ್ ಆಗಿಬಿಡುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ನಾನು ಕೇರ್ಫುಲ್ಲಾಗಿದ್ದೆ ಫ್ರೆಂಡ್ಸ್, ಆದರೆ ಎಲ್ಲ ಕೆಲಸನೂ ನಾನು ಮಾಡ್ತಾಯಿದ್ದೆ. ಒಂದು ಏನಿತ್ತು ಅಂದರೆ ನನಗೆ ವಾಮಿಟಿಂಗ್ ಜಾಸ್ತಿ ಇದ್ದಿಲ್ಲ, ಫಸ್ಟು ಸಿಂಪ್ಟಮು ವಾಮಿಟಿಂಗ್ ಜಾಸ್ತಿ ಇದ್ದಿಲ್ಲ. ಸೆಕೆಂಡ್ ಸಿಂಪ್ಟಮ್ ಬಂದು ಬೆಳಗ್ಗೆ ತುಂಬ ಸುಸ್ತಾಗೋದು ಫ್ರೆಂಡ್ಸ್, ಮಾರ್ನಿಂಗ್ ಸಿಕ್ನೆಸ್ ಅಂತ ಹೇಳ್ತಾರಲ್ಲ ಹಾಗೆ ನನಗೆ ಮಾರ್ನಿಂಗು ನನ್ನ ಮಗಳಿಗೆ ತುಂಬ ಸುಸ್ತಾಗೋದು ಫ್ರೆಂಡ್ಸ್, ಎದ್ದೊಳೋಕೆ ಆಗ್ತಾಯಿದ್ದಿಲ್ಲ. ಒಂದು morning four o'clock three o'clock ಅಥವಾ ಫೈವ್ ಓ ಕ್ಲಾಕ್ ಎಲ್ಲ ಹೊಟ್ಟೆ ಹಸಿಯೋದು ಫ್ರೆಂಡ್ಸ್. ರಾತ್ರಿ ಎಷ್ಟು ಬೇಕೋ ಅಷ್ಟು ಊಟ ತಿಂದಿದ್ರು ಸಹ ಮಾರ್ನಿಂಗ್ ಎದ್ದೊಳಕ್ಕಾಗ್ತಿಲ್ಲ, ಅಷ್ಟು ಸುಸ್ತಾಗೋದು ಫ್ರೆಂಡ್ಸ್. ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅವಾಗ ಅನ್ಸೋದು, ಸುಸ್ತಾಗ್ತೈತೆ ಅನ್ಸುತ್ತಲ್ಲ, ಸೊ ಅವಾಗ ತಿನ್ನಬೇಕು ಅಂತ ಅನಿಸ್ತಾಯಿತ್ತು. ಏನು ಸೆಕೆಂಡ್ ಸಿಂಪ್ಟಮ್ ಏನಿತ್ತು ಅಂದರೆ ನನಗೆ ಮಾರ್ನಿಂಗ್ ಸಿಕ್ನೆಸ್ ಫ್ರೆಂಡ್ಸ್. ಮಾರ್ನಿಂಗ್ ಮ ತುಂಬ ಸುಸ್ತಾಗೋದು. ಆಮೇಲೆ ಬರ್ತಾ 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 ಆಮೇಲೆ ಅಷ್ಟು ಸುಸ್ತೇನೂ ಆಗ್ತಾಯಿದ್ದಿಲ್ಲ ಫ್ರೆಂಡ್ಸ್. ನಾನು ಆರಾಮಾಗಿದ್ದೆ, ಎಲ್ಲ ಕೆಲಸಗಳು ನಾನೇ ಮಾಡ್ಕೊತಾ ಇದ್ದೆ. ಫಸ್ಟು ವಾಮಿಟಿಂಗು ತುಂಬ ಕಡಿಮೆ ಇತ್ತು. Second one morning sickness sickness ಇತ್ತು ಫ್ರೆಂಡ್ಸ್, ಅಷ್ಟೇ ಸಿಕ್ನೆಸ್ಸು. ಇನ್ನು ತರ್ಡ್ ಒನ್ ಏನು ಅಂತಂದರೆ, ನಾನು ಫಸ್ಟು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಒಂದು ಸಿಕ್ಸ್ಟಿ ಟು ಕೆ ಜಿಸ್ ಏನೋ ಇದ್ದೆ ಫ್ರೆಂಡ್ಸ್. ಆಮೇಲೆ ಬರ್ತಾ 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 ನನ್ನ ವೆಯ್ಟು ಲಾಸ್ ಆಗ್ತಾನೆ ಬಂತು. ನನಗೇನಾಗಿಲ್ಲ, ತುಂಬ ಸಣ್ಣ ಇದ್ದೆ ಫ್ರೆಂಡ್ಸ್ ನಾನು ಪ್ರೆಗ್ನೆನ್ಸಿಯಲ್ಲಿ. ಆ ಫೋಟೋಸ್ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಪ್ರೆಗ್ನೆನ್ಸಿಲಿ ಯಾವ ರೀತಿ ಇದ್ದೆ ಅಂತ. ಸೊ ಆ ಫೋಟೋಸ್ ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ತೀನಿ, ಹೇಳ್ತಾ ಹೇಳ್ತಾನೆ ಇಲ್ಲಿ ಡಿಸ್ಪ್ಲೇ ಆಗ್ಬೋದು ನೋಡಿ ಫ್ರೆಂಡ್ಸ್. ಸೊ ತುಂಬ ಸಣ್ಣ ಇದ್ದೆ ನಾನು, ನನ್ನ ಮಗಳ ಪ್ರೆಗ್ನೆನ್ಸಿಯಲ್ಲಿ ತುಂಬ ಸಣ್ಣ ಇದ್ದೆ. ಮತ್ತು ನನಗೆ ಜಾಸ್ತಿ ಸ್ವಲ್ಪ ಪಿಂಪಲ್ಸ್ ಎಲ್ಲ ಬರೋದು ಫ್ರೆಂಡ್ಸ್, ಇದೆಲ್ಲ ಬರೋದು, ಇಲ್ಲೆಲ್ಲ ಪಿಂಪಲ್ಸ್ ಬರೋದು. ಅಂದರೆ ಸ್ವಲ್ಪ ಫೇರ್ ಆಗಿದೆ ಫ್ರೆಂಡ್ಸ್, ನಾನು ಫೇರ್ ಆಗಿದ್ದೆ, ಪಿಂಪಲ್ಸು ಬರೋದು. ಇದು ಮಾರ್ಕೆಲ್ಲ ನನಗೆ ಜಾಸ್ತಿ ಇತ್ತು ನನ್ನ ಮಗಳ ಪ್ರೆಗ್ನೆಂಟಲ್ಲಿ. ನೆಕ್ಸ್ಟ್ ಏನು ಸಿಂಪ್ಟಮ್ ಇತ್ತು ಅಂತಂತಂದರೆ, ಹೊಟ್ಟೆನೂ ತುಂಬ ದ ಚಿಕ್ಕದಾಗಿತ್ತು ಫ್ರೆಂಡ್ಸ್, ತುಂಬ ಜಾಸ್ತಿ ಅಂತ ಏನೂ ಇದ್ದಿಲ್ಲ ಒಳಗೆ, ತುಂಬ ದಪ್ಪ ಅಂತ ಏನೂ ಇದ್ದಿಲ್ಲ, ತುಂಬ ಚಿಕ್ಕದಾಗಿತ್ತು ಒಳಗೆ. ಪ್ರೆಗ್ನೆನ್ಸಿಯಲ್ಲಿ ನಂಗೆ ಹೊಟ್ಟೆ ತುಂಬ ಚಿಕ್ಕದಾಗಿ. ನೆಕ್ಸ್ಟು ಹೇರ್ ಕೂಡ ಚೆನ್ನಾಗಿ ಗ್ರೋತ್ ಆಗಿತ್ತು ಫ್ರೆಂಡ್ಸ್. ನನಗೆ ಪ್ರೆಗ್ನೆನ್ಸಿಯಲ್ಲಿ ಎಲ್ಲರಿಗೂ ಆಲ್ಮೋಸ್ಟ್ ಅವರು ಕ್ಯಾಲ್ಸಿಯಂ ಮತ್ತು ಐರನ್ ಟ್ಯಾಬ್ಲೆಟ್ ಕೊಡ್ತಾರಲ್ಲ ಫ್ರೆಂಡ್ಸ್, ಸೊ ಅದಕ್ಕೆ ಎಲ್ಲರಿಗೂ ಆಲ್ಮೋಸ್ಟು ಹೇರು ಗ್ರೋತ್ ಇರುತ್ತೆ, ಚೆನ್ನಾಗಿನೂ ಬೆಳೆದಿರುತ್ತೆ. ಬಟ್ ಮಗು ಆದಮೇಲೆ ಬಾಣಂತನದಲ್ಲಿ ಹೇರ್ಸ್ ಹೇರೆಲ್ಲ ಫಾಲ್ ಆಗೋಗುತ್ತೆ ಫ್ರೆಂಡ್ಸ್. ಹೇರೆಲ್ಲ ಕೂದಲು ಉದುರೋದೆಲ್ಲ ಪ್ರಾಬ್ಲಮ್ಸು ಸ್ಟಾರ್ಟ್ ಆಗುತ್ತೆ. ಸೊ ಅದೆಲ್ಲ ಕಾಮನ್, ಎಲ್ಲರಿಗೂ ಆ ರೀತಿ ಆಗೇ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಅಂದರೆ ನನಗೆ ಒಂದು ಸಿಕ್ಸ್ತ್ ಮಂತ್ಸ್ ಆದ್ರೂ ಸೆವೆನ್ ಮಂತ್ ಏಯ್ಟ್ ಮಂತ್ವರೆಗೂ ನನಗೆ ಹೊಟ್ಟೆನೇ ಇದ್ದಿಲ್ಲ ಫ್ರೆಂಡ್ಸ್, ತುಂಬ ಚಿಕ್ಕದಾಗಿತ್ತು. ಯಾರಾದರೂ ನೋಡಿದ್ರೂ ನಾನು ಪ್ರೆಗ್ನೆಂಟ್ ಅಂತಲೇ ಹೇಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಸಣ್ಣ ಇತ್ತು. ಸೊ ಹೊಟ್ಟೆ ಸಣ್ಣ ಇರೋದಕ್ಕೆ ಏನು ಹೇಳ್ತಾಯಿದ್ರು ಅಂದರೆ, ಮಗು ದಪ್ಪ ಆಯಿತು ಇಲ್ವೋ, ಹೇಗಿದೆಯೋ ಏನೋ ಅಂತ ಎಲ್ಲ ಹೇಳ್ತಾರಲ್ಲ ಫ್ರೆಂಡ್ಸ್, ಅದೆಲ್ಲ ಕೇಳಿ ನಂಗೆ ಭಯ ಹೋಗಿತ್ತು. ಮಗು ಏನು ಹೊಟ್ಟೆ ಒಳಗಡೆ ಬೆಳೀತಾ ಇದೆಯಾ ಇಲ್ವಾ, ಇಲ್ಲ ಗ್ರೋತ್ ಇದೆಯಾ ಇಲ್ವಾ ಅನ್ನೋದು ನಂಗೆ ಸ್ವಲ್ಪ ಟೆನ್ಷನ್ ಆಗಿತ್ತು ಫ್ರೆಂಡ್ಸ್. ಬಟ್ ಡಾಕ್ಟ್ರನ್ನ ನಾನು ನೆಕ್ಸ್ಟು ನನಗೆ ನೈನ್ ಮಂತ್ಸ್ ಆಗ್ತಾ ಆಗ್ತಾ ಆವಾಗ ಹೊಟ್ಟೆ ದಪ್ಪ ಆಗೋದಕ್ಕೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಏನಂದರೆ ಫಸ್ಟು ಸಣ್ಣ ಇತ್ತಲ್ಲ ಫ್ರೆಂಡ್ಸ್, ಅವಾಗೆಲ್ಲ ಹೇಳೋರು ನಿಮಗೆ ಗಂಡು ಮಗು ಆಗುತ್ತೆ ಗಂಡು ಮಗು ಆಗುತ್ತೆ. ಬಟ್ ನಾವು ಯಾವ ಮಗು ಆದರೂ ಸರಿ ಮಗು ಅಂತ ಅಂದ್ಬಿಟ್ಟು ಸುಮ್ಮನೆ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ಗೂ ಇದೇ ಮಗು ಆಗಬೇಕು, ಗಂಡು ಮಗುನೇ ಆಗಬೇಕು ಹೆಣ್ಮಗುನೇ ಆಗಬೇಕಂತ ಏನೂ ಇದ್ದಿಲ್ಲ. ನಮ್ಗೆ ಯಾವ ಮಗು ಆದ್ರೂ ಓಕೆ ಅನ್ನೋ ಥರನೇ ಇದ್ರಿ ಫ್ರೆಂಡ್ಸ್ ನಾವು. ಬಟ್ ನನಗೆ ಗಂಡು ಮಗು ಆಗಿದ್ರೆ ಚೆನ್ನಾಗಿತ್ತು ಅಂತ ಅನಿಸ್ತಾಯಿತ್ತು ಫ್ರೆಂಡ್ಸ್ ಫಸ್ಟು. ಯಾಕಂದರೆ ವಂಶ ಬೆಳಗ್ತಾನೆ, ವಂಶೋದ್ಧಾರ ಆ ಥರ ಎಲ್ಲ ಸೆಂಟಿಮೆಂಟ್ ಎಲ್ಲ ಏನಿಲ್ಲ ಫ್ರೆಂಡ್ಸ್. ನಮ್ಮ ಮಕ್ಕಳಂದರೆ ಮಕ್ಕಳೇ, ಹೆಣ್ಮಗು ಆದರೂ ಸ ಒಂದೇ, ಗಂಡು ಮಗು ಆದ್ರೂ ಒಂದೇ. ಬಟ್ ನನಗೆ ಇಬ್ಬರು ತಮ್ಮಂದಿರು ಇರೋದ್ರಿಂದ ನನಗೆ ಏನಂದರೆ ಫಸ್ಟ್ ಮಗು ಗಂಡು ಮಗು ಆಗಬೇಕು, ಎರಡನೇ ಮಗು ಹೆಣ್ಮಗು ಆದರೆ ಅಣ್ಣ ತಂಗಿ ಬಾಂಡಿಂಗ್ ಇರುತ್ತೆ ಅನ್ನೋದು ನನಗೊಂದು ಆಸೆ ಇತ್ತು ಫ್ರೆಂಡ್ಸ್. ಬಟ್ ಅದು ಆಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಅದೆಲ್ಲ ಗಾಡ್ ಗಿಫ್ಟ್ ಫ್ರೆಂಡ್ಸ್, ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಗಾಡ್ ಗ್ರೇಸ್ ಅಂತಾರಲ್ಲ ಅಥವಾ ಗಾಡ್ ಡಿಸಿಷನ್ ಅಂತ ಹೇಳ್ತಾರಲ್ಲ, ಅದು ನಾವೆಲ್ಲ ತಪ್ಸೋದಕ್ಕಾಗೋದಿಲ್ಲ. ಇವಾಗ ನಮ್ಮದು ಮಗುಲಿ ಯಾವ ಹೊಟ್ಟೆಲಿ ಯಾವ ಮಗು ಇದೆ, ನಮ್ಗೆ ಯಾವ ಮಗು ಆಗುತ್ತೆ ಅಂತ ಕೊನೆವರೆಗೂ ಡಿಲ್ವರಿ ಡಿಲ್ವರಿ ಆಗೋವರೆಗೂ ಮಗು ನೋಡೋವರೆಗೂ ನಮಗೆ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಹಾಗೆಯೇ ನಾವು ನನಗೂ ಆ ಒಂದು ಚಿಕ್ಕ ಆಸೆ ಇತ್ತು, ಯಾಕಂದ್ರೆ ನನಗೆ ಇಬ್ಬರು ತಮ್ಮಂದಿರಿದ್ದಾರೆ. ಸೊ ಅದಕ್ಕೆ ನನಗೆ ಅಣ್ಣ ಅಂದರೆ ತುಂಬ ಆಸೆ. ನನಗಿಲ್ಲ ಅಲ್ಲ ಅಣ್ಣ, ನನ್ನ ಮಕ್ಳಿಗಾದರೂ ಅಣ್ಣ ಇರಬೇಕು ಅಂತ ಒಂದು ಆಸೆ ಇತ್ತು, ಅದು ಬಟ್ ಆಗಿಲ್ಲ, ಪರವಾಗಿಲ್ಲ. ನಮಗೆ ಇಬ್ಬರು ಒಂದು ಹೆಣ್ಮಗು ಒಂದು ಗಂಡು ಮಗು ಇರೋದ್ರಿಂದ ಖುಷಿನೇ ಇದೆ ಫ್ರೆಂಡ್ಸ್ ನಮಗೆ. ನೆಕ್ಸ್ಟ್ ಏನಂತಂತಂದರೆ ಈ ನೋಸು ಇಷ್ಟು ದಪ್ಪ ದಪ್ಪ ಹೋಗಿತ್ತು ಫ್ರೆಂಡ್ಸ್ ನನಗೆ. ನನ್ನ ಮಗಳ ಪ ಡಿಲ್ವರಿ ಆಗೋವರೆಗೂ ನನ್ನ ಮೂಗು ಇದೆಲ್ಲ ಸ್ವಲ್ಪ ಸ್ವೆಲ್ಲಿಂಗ್ ಇತ್ತು ಫ್ರೆಂಡ್ಸ್. ಇದು ಅಂದರೆ ಜಾಸ್ತಿ ಈ ನೋಸ್ ಪಾರ್ಟ್ ಮಾತ್ರ ಇಷ್ಟು ದಪ್ಪ ಇತ್ತು ಫ್ರೆಂಡ್ಸ್. ಆ ಫೋಟೋ ನಿಮ್ಗೊಂದು ಒಂದು ಶೇರ್ ಮಾಡ್ತೇನೆ ನಿಮ್ಮ ಜೊತೆ, ಆ ಫೋಟೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ ನೋಸ್ ಬಂದು ಜಾಸ್ತಿ ದಪ್ಪ ಇತ್ತು ಫ್ರೆಂಡ್ಸ್. ಅಂದರೆ ಇನ್ನೇನು ಡಿಲ್ವರಿ ಆಗೋವರೆಗೂ ನೈನ್ ಮಂತ್ಸ್ ಆಗ್ತಾ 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 ಜಾಸ್ತಿ ಇದು ಸ್ವೆಲ್ಲಿಂಗ್ ಥರ ಆಗೋಗಿತ್ತು ಫ್ರೆಂಡ್ಸ್ ನಮ್ಮದು ಮೂಗು. ನೆಕ್ಸ್ಟು ಇನ್ನೇನು ಡಿಲ್ವರಿ ಆದಮೇಲೆ ಅದು ನಾರ್ಮಲ್ ಆಗೋಯಿತು. ಒಂದು ತ್ರೀ ಡೇಸ್ ಫೋರ್ ಡೇಸ್ ಅಲ್ಲಿ ನನ್ನ ಫೇಸೆಲ್ಲ ನಾರ್ಮಲ್ ಆಗಿತ್ತು. ಬಟ್ ನನಗೆ ಬಿ ಪಿ ಇದ್ದಿಲ್ಲ, ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಇದ್ದಿಲ್ಲ, ಬಟ್ ನಾರ್ಮಲ್ ಆಗಿದೆ. ಬಟ್ ಸ್ವೆಲ್ಲಿಂಗ್ ಅನ್ನೋದಿತ್ತು, ಯಾಕಂದರೆ ಮಗು ತೂಕ ಇರುತ್ತಲ್ಲ ಫ್ರೆಂಡ್ಸ್. ನಾನು ಲಾಸ್ಟ್ ಲಾಸ್ಟಲ್ಲಿ ಮಾತ್ರ ನನ್ನ ವೆಯ್ಟ್ ಗೇನ್ ಆಗಿತ್ತು. ಫಸ್ಟು ತುಂಬ ಸಣ್ಣ ಇದೆ, ಒಂದು ಸೆವೆನ್ ಮಂತ್ಸು ಏಯ್ಟ್ ಮಂತ್ಸ್ವರೆಗೂ ನಾನು ಸಣ್ಣನೇ ಇದ್ದಿದ್ದು. ಆಮೇಲೆ ಒಂದು ನೈನ್ ಮಂತ್ಸಿಗೆ ನೈನ್ ಮಂತ್ಸ್ ಆದಮೇಲೆ ಇನ್ನೇನು ಡೆಲಿವರಿ ಟೈಮ್ ಹತ್ರ ಬರ್ತಾ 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 ಆವಾಗ ಸ್ವಲ್ಪ ನನ್ನ ವೆಯ್ಟ್ ಜಾಸ್ತಿನೂ ಆಯಿತು, ಮತ್ತು ನನ್ನ ಹೊಟ್ಟೆ ಕೂಡ ಆವಾಗ ಜಾಸ್ತಿ ಆಯಿತು ಫ್ರೆಂಡ್ಸ್. ಆವಾಗ ಮಗು ಸ್ವಲ್ಪ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗಿತ್ತು. ನನ್ನ ಮಗಳು ಹುಟ್ಟಿದಾಗ ಎರಡೂವರೆ ಕೆ ಜಿ ಇದ್ಲು ಫ್ರೆಂಡ್ಸ್. ನನಗೆ ಹೊಟ್ಟೆ ತುಂಬ ಸಣ್ಣ ಆಯಿತು ಅಂತ ಫಸ್ಟೇ ಹೇಳಿದ್ನಲ್ಲ ನಾನು, ಅಂದರೆ ಹೆಲ್ತಿ ಸಾಕು, ಎರಡೂವರೆ ಕೆ ಜಿ ಇದ್ದರೆ ಹೆಲ್ತಿ ಬೇಬಿ ಅಂತ ಹೇಳ್ತಾರೆ, ಅಷ್ಟೇ ಅಷ್ಟಿದ್ಲು ಫ್ರೆಂಡ್ಸ್ ನನ್ನ ಮಗಳು. ನೆಕ್ಸ್ಟು ಏನಿತ್ತು ಸಿಮ್ಟಮ್ ಇತ್ತು ಅಂತಂತಂದರೆ ಇಷ್ಟೇ ಫ್ರೆಂಡ್ಸ್, ನನ್ನ ಮಗಳಿಗೆ ಇಷ್ಟೇ ಇತ್ತು. ಮೇನು ಸಿಮ್ಟಮ್ ಏನು ಅಂತಂದರೆ ತುಂಬ ಸ್ವೀಟ್ ತಿಂದಿದ್ದೀನಿ ಫ್ರೆಂಡ್ಸ್ ನಾನು. ನನ್ನ ಮಗಳ ಪ್ರೆಗ್ನೆನ್ಸಿಯಲ್ಲಿ ತುಂಬ ಸ್ವೀಟ್ ತಿಂದಿದ್ದೀನಿ. ನಮ್ಮಮ್ಮ ಹೇಳೋಂಗೆ ಇಲ್ಲ, ಬರುವಾಗ ಹೋಗುವಾಗೆಲ್ಲ ರವೆ ಉಂಡೆ ಅಂತೆ, ಕರ್ಜಿಕಾಯಿ ಆ ಥರ ಎಲ್ಲ ಮಾಡ್ಕೊಂಬರೋರು ತುಂಬ ತುಂಬ ತುಂಬ. ಆಮೇಲೆ ನಾನು ಮನೇಲೂ ಕೂಡ ರವೆ ಉಂಡೆ ಮಾಡ್ಕೊಂಡು ತಿಂತಾಯಿದ್ದೆ, ಆಮೇಲೆ ಪಾಯಸ ತಿಂತಾಯಿದ್ದೆ, ಜಾಸ್ತಿ ಸ್ವೀಟ್ ತಿಂತಾಯಿದ್ದೆ. ಖಾರನೂ ಇಷ್ಟ ಆಗ್ತಾಯಿತ್ತು, ಬಟ್ ನನಗೆ ಜಾಸ್ತಿ ನನ್ನ ಮಗಳ ಪ್ರೆಗ್ನೆನ್ಸಿಯಲ್ಲಿ ಫುಲ್ಲು ಜಾಸ್ತಿ ಕೊನೆವರೆಗೂ ನಾನು ತಿಂದಿರೋದಂದರೆ ಸ್ವೀಟೇ ಫ್ರೆಂಡ್ಸ್. ಜಾಸ್ತಿ ಸ್ವೀಟ್ಸ್ ಸ್ವೀಟ್ಸ್ ತಿಂದಿದ್ದೀನಿ ನಾನು. ಇದೊಂದು ಮೇನ್ ಸಿಮ್ಟಮ್ ಅಂತ ಹೇಳ್ಬೋದು, ಸ್ವೀಟ್ ತುಂಬ ತಿಂದಿದ್ದೀನಿ ನಾನು. ನನ್ನ ಮಗನಿಗೆ ಡೆಡ್ ಆಪೋಸಿಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್ ಸಿಮ್ಟಮ್ ಏನಿತ್ತು ಅಂತಂದರೆ. ನನ್ನ ಮಗನಿಗೂ ನನ್ನ ಮಗಳಿಗೂ ತುಂಬ ಡಿಫ್ರೆನ್ಸು ಸಿಮ್ಟಮ್ಸ್ ಇತ್ತು ಫ್ರೆಂಡ್ಸ್. ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಇದು ಈ ವಿಡಿಯೋದಲ್ಲಿ ನಾನು ನನ್ನ ಮಗಳ ಪ್ರೆಗ್ನೆನ್ಸಿಯಲ್ಲಿ ನನಗೆ ಯಾವ್ಯಾವ ಸಿಮ್ಟಮ್ಸ್ ಇತ್ತು ಅನ್ನೋದ್ರ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೂ ಈ ಸಿಮ್ಟಮ್ಸ್ ಇತ್ತಾ ಇಲ್ವಾ ಅನ್ನೋದು ನನಗೂ ಗೊತ್ತಾಗುತ್ತೆ.